Hi friends, spicy kitchen ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನೋಡಿ, ಈ ಥರ ಮೂಲಂಗಿ ಸಾಂಬಾರು ಭಟ್ರುಗಳು ಮಾಡೋ ಶೈಲಿಲಿ ಮಾಡೋಣ. ತುಂಬಾ ಸುಲಭ, ತುಂಬಾ ಈಸಿ. ಈ ಮೂಲಂಗಿ ಅಂದರೆ ಇಷ್ಟ ಪಡದೇ ಇರೋನು ಪಡದೇ ಇರೋರು ಇದನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ಮಾಡೋ ವಿಧಾನ ನೋಡೋಣ. ಇದು ಈ ಕಪ್ಪಲ್ಲಿ ಒಂದು ಕಪ್ಪಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಈ ಕಪ್ಪಲ್ಲಿ ಐವತ್ತು ಗ್ರಾಮಷ್ಟು ತೊಗರಿಬೇಳೆ ಬರುತ್ತೆ ಇದಕ್ಕೆ. ಇದಕ್ಕೆ ಸ್ವಲ್ಪ ಆಯಿಲು, ಅರಿಶಿನ ಪುಡಿ ಹಾಕ್ಕೊಂಡು ಕುಕ್ಕರಲ್ಲಿ ಬೇಯಿಸೋಕ್ಕಿಡೋಣ. ಇಲ್ಲಿ ನೋಡಿ, ಮೂಲಂಗಿ ಕಾಲು ಕೆ ಜಿಯಷ್ಟು ಎರಡು ಮೂಲಂಗಿ ಬಂದಿದೆ. ಮೂಲಂಗಿನ ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಎರಡು ಟೊಮೊಟೊ, ಎರಡು ಈರುಳ್ಳಿ. ಇದು ನೋಡಿ, ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ ಅಂದರೆ ಮಾವಿನಕಾಯಿ ತುರಿ. ಇದಕ್ಕೆ ಹುಣಸೆ ಹುಳಿ ಬದಲಿಗೆ ಮಾವಿನಕಾಯಿ ತುರಿನ ಬಳಸ್ತಾ ಇದ್ದೀನಿ. ಈ ಕಡೆ ಒಂದು ಪಾತ್ರೆ ಇಟ್ಕೊಂಡು ಮೂಲಂಗಿ, ಟೊಮೊಟೊ, ಈರುಳ್ಳಿ, ಮಾವಿನಕಾಯಿ ತುರಿನ ಹಾಕ್ತಾಯಿದ್ದೀನಿ. ಈ ಸ್ಪೆಷಲ್ಲಾಗಿ ಮಾವಿನಕಾಯಿ ಹಾಕಿ ತುರಿ ಹಾಕಿ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಈ ಸೀಸನ್ನಲ್ಲಿ ಈ ಥರ ಮಾಡ್ಕೊಂಡು ತಿನ್ನಲೇಬೇಕು. ಹುಣಸೆ ಹುಳಿ ಬದಲಿಗೆ ಈ ಮಾವಿನಕಾಯಿ ಬಳಸ್ತಾ ಇದ್ದೀನಿ ಅಷ್ಟೇ ನಾನು. ಇದಕ್ಕೆ ಒಂದು ಅರ್ಧ ಮುಕ್ಕಾಲು ಲೀಟ್ರಷ್ಟು ನೀರು ಹಾಕ್ಕೊಂಡು ಕಸ್ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಈರುಳ್ಳಿ, ಟೊಮೊಟೊ, ಈ ಮಾವಿನಕಾಯಿ ತುರಿ ಬೇಯಬೇಕು. ಇದು ನೋಡಿ ಸಾಂಬಾರು ಪುಡಿ, ಮಾಮೂಲು ಮನೇಲಿ ಬಳಸೋವಂಥ ಸಾಂಬಾರು ಪುಡಿ. ಫ್ರೆಶ್ಶಾಗಿ ಮಾಡ್ಕೊಂಡು ಹಾಕಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಮೊನ್ನೆ ನುಗ್ಗೆಕಾಯಿ ಸಾಂಬಾರಿಗೆ ಮಾಡಿದ್ದೆ, ಅದೇ ಪೌಡ್ರನ್ನ ಇದಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಬೇಳೆನೂ ಒಂದೆರಡು ಮೂರು ವಿಸಿಲ್ ಬರ್ಸ್ಕೊಂಡು ನೈಸಾಗಿ ಬೇಯಿಸ್ಕೊಂಡಿದ್ದೀನಿ ಇದನ್ನು. ನೋಡಿ, ಚೆಕ್ ಮಾಡ್ತಾಯಿದ್ದೀನಿ, ಬೆಂದಿದೆ ಇದು ನೈಸಾಗಿ. ಆದರೂ ಇದನ್ನು ಸ್ವಲ್ಪ ಮ್ಯಾಶ್ ಮಾಡೇ ಹಾಕಬೇಕು. ಮ್ಯಾಶ್ ಮಾಡಿ ಹಾಕೋದ್ರಿಂದ ಮೂಲಂಗಿ ಸಾಂಬಾರು ತಿಕ್ನೆಸ್ಸು ಚೆನ್ನಾಗಿ ಬರುತ್ತೆ, ಟೇಸ್ಟೂ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಮಸಿಯೋ ಕೋಲಲ್ಲಿ ಚೆನ್ನಾಗಿ ಮಸ್ಕೊಂಡು ಮ್ಯಾಶ್ ಮಾಡ್ಕೊತಾ ಇದ್ದೀನಿ ನಾನು ಇದನ್ನು. ಚೆನ್ನಾಗಿ ಮ್ಯಾಶ್ ಮಾಡೇ ಹಾಕಬೇಕು ಇದಕ್ಕೆ ಮೂಲಂಗಿ ಸಾಂಬಾರಿಗೆ. ಮೂಲಂಗೀಲಿ ಸ್ವಲ್ಪ ನೀರು ಬಿಡುತ್ತೆ, ಹೇಗೆ ಸಾಂಬಾರು ಮಾಡಿದ್ರು ಅದು ನೀರು ಅದಕ್ಕೆ ನೀರು ಬರುತ್ತೆ. ಹಾಗಾಗಿ ಇದಕ್ಕೆ ಮಸ್ಬಿಟ್ಟು ಹಾಕಿದ್ರೆ ತಿಕ್ನೆಸ್ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಒಂದು ಹತ್ತು ನಿಮಿಷ ಕಾಲು ಗಂಟೆ ಆಯಿತು, ಮೂಲಂಗಿ ಬೆಂದಿದೆ. ಬೆಂದಿರೋ ಮೂಲಂಗಿಗೆ ಉಪ್ಪು ಖಾರ ಎಲ್ಲ ಹಾಕಿದ್ನಲ್ಲ, ಅದಕ್ಕೆ ಬೇಯಿಸ್ಕೊಂಡಿರೋ ಬೇಳೆನ ಹಾಕಿ ಮತ್ತೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಕುದಿಸ್ಕೊತಾ ಇದ್ದೀನಿ ಚೆನ್ನಾಗಿ.
ಇದು ಹಸಿ ಕಾಯಿ ತುರಿ.
ಎಲ್ಲನೂ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬೆಂದಿದೆ. ಇದನ್ನು ಬೇರೆ ಬೌಲ್ಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ರೆಡಿ ಆಗಿರುವಂಥ ಮೂಲಂಗಿ ಸಾಂಬಾರು. ಇದಕ್ಕೊಂದು ಒಳ್ಳೆ ಒಗ್ಗರಣೆ ಹಾಕೋಣ. ಒಗ್ಗರಣೆಗೆ ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಒಂದು ಒಂದೂವರೆ ಸ್ಪೂನಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಚೆನ್ನಾಗಿ ಸಾಸಿವೆ ಸಿಡಿತಾ ಇದೆ. ಸಾಸಿವೆ ಸಿಡ್ದಾದಮೇಲೆ ಇದಕ್ಕೆ ಜೀರಿಗೆ ಹಾಕೋಣ, ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು. ಈ ಸಾಂಬಾರು ಪುಡಿಗೆ ಜೀರಿಗೆ, ಸಾಸಿವೆ ಎಲ್ಲ ಹುರಿದು ಹಾಕೋದ್ರಿಂದ ಸ್ವಲ್ಪ ಲೈಟಾಗಿ ಫ್ಲೇವರ್ಗಷ್ಟೇ. ನೋಡಿ, ಒಂದು ಗಡ್ಡೆ ಬೆಳ್ಳುಳ್ಳಿನ ಜಜ್ಜಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ನೋಡಿ ಗೋಲ್ಡನ್ ಕಲರಾಗಿ ಫ್ರೈ ಆಗಿದೆ. ಫ್ರೈ ಆದಮೇಲೆ ಇದಕ್ಕೆ ಕರಿಬೇವಿನ ಸೊಪ್ಪು, ಒಣ ಮೆಣಸಿನ್ಕಾಯಿ ಹಾಕ್ಕೊಂಡು ಇದನ್ನು ಒಂದೆರಡು ಮೂರು ಸೆಕೆಂಡು ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಒಗ್ಗರಣೆ ಘಮ ಬರಬೇಕು, ಒಳ್ಳೆ ಫ್ಲೇವರ್ ಬರಬೇಕು, ಹಾಗೆ ಚೆನ್ನಾಗಿರೋದು ಇದು ಸಾಂಬಾರಿಗೆ ಒಗ್ಗರಣೆನೇ ಮೇಯ್ನು.
ಚೆನ್ನಾಗಿ ಕೆಂಪಾಗಿ ಮಾಡ್ಕೊಂಡಿದ್ದೀನಿ ಇದನ್ನು. ಈಗ ಬಗ್ಸ್ಕೊಂಡಿದ್ದ ಸಾಂಬಾರಿಗೆ ಒಗ್ಗರಣೆ ಹಾಕಿ ರೆಡಿ ಆಯಿತು ಮೂಲಂಗಿ ಸಾಂಬಾರು. ತುಂಬಾ ಟೇಸ್ಟಿಯಾಗಿರುತ್ತೆ ಈ ಥರ ಸಾಂಬಾರು ಮಾಡೋದು. ಇದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಯಿತು ಮೂಲಂಗಿ ಸಾಂಬಾರು. ತುಂಬಾ ಟೇಸ್ಟಿಯಾದ ಮೂಲಂಗಿ ಸಾಂಬಾರಿದು. ತುಂಬಾ ರುಚಿಯಾದಂಥ ಉಪ್ಪು ಹುಳಿ ಖಾರ ಎಲ್ಲ ಪರ್ಫೆಕ್ಟಾಗಿರುವಂಥ ಮೂಲಂಗಿ ಸಾರು ರೆಡಿ ಆಯಿತು. ನೋಡಿ, ತುಂಬ ತೆಳುವಾಗೂ ಇಲ್ಲ, ಗಟ್ಟಿಯಾಗೂ ಇಲ್ಲ, ಆ ಥರ ಮಾಡ್ಕೋಬೇಕು ಇದನ್ನು. ತುಂಬ ತೆಳು ಮಾಡಿದ್ರೂ ಟೇಸ್ಟ್ ಇರಲ್ಲ, ಗಟ್ಟಿಯಾಗಿ ಮಾಡಿದ್ರೂ ಟೇಸ್ಟ್ ಇರಲ್ಲ. ಒಂದೇ ಹದದಲ್ಲಿ ಮಾಡ್ಕೋಬೇಕು. ನೋಡಿ, ಸರ್ವ್ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾದಂಥ ಮೂಲಂಗಿ ಸಾಂಬಾರು, ತುಂಬಾ ಸುಲಭ ಮಾಡೋದು. ಮೂಲಂಗಿ ತಿನ್ನದೇ ಇರೋರು ಇದನ್ನು ತಿಂತಾರೆ ಇಷ್ಟಪಟ್ಟು. ಸ್ವಲ್ಪನೂ ಮೂಲಂಗಿ ಹಸಿ ಸ್ಮೆಲ್ ಇರೋದಿಲ್ಲ. ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟೊತ್ತು ನನ್ನ ವೀಡಿಯೋಸ್ ನೋಡಿದ್ದಕ್ಕೆ thank.